ನಾಳೆ ಕರ್ನಾಟಕದಲ್ಲಿ ಬಸ್ ಬಂದ್ ಗ್ಯಾರಂಟಿ. ನಾಲ್ಕು ನಿಗಮದ ಸರ್ಕಾರಿ ಬಸ್ಗಳು ಬಂದ್ ಮಾಡ್ತಾ ಇದ್ದಾವೆ, ಬಂದ್ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೌಕರರ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಸರ್ಕಾರ ಪರದಾಡ್ತಾ ಇದೆ. ಖಜಾನೆಯಲ್ಲಿ ಮೊದಲೇ ಹಣ ಇಲ್ಲ, ನೌಕರರ ಬೇಡಿಕೆ ಈಡೇರಲ್ಲ. ಬೇಡಿಕೆ ಈಡೇರಿಕೆಗೆ ಇತ್ತ ಕಡೆ ಸಾರಿಗೆ ನೌಕರರು ಪಟ್ಟು ಹಿಡಿದಿದ್ದಾರೆ. ಕರ್ನಾಟಕದಲ್ಲಿ ನಾಳೆ ಸಾರಿಗೆ ಮುಷ್ಕರ, ಬಸ್ ಬಂದ್. KSRTC BMTC ಬಸ್ಗಳು ಇರಲ್ಲ. ನೌಕರರ ಬೇಡಿಕೆಯನ್ನು ಈಡೇರಿಸೋದಕ್ಕೆ ಸರ್ಕಾರ ಪರದಾಡ್ತಾ ಇದೆ. ಖಜಾನೆಯಲ್ಲಿ ಹಣ ಇಲ್ಲ, ನೌಕರರ ಬೇಡಿಕೆ ಈಡೇರಲ್ಲ. ಹತ್ತತ್ರ ಸಾವಿರ ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಇನ್ನು ಎಷ್ಟು ಅಂತ. ಒಟ್ನಲ್ಲಿ ಅಷ್ಟನ್ನ ಈಡೇರಿಸೋದಕ್ಕೆ ಸರ್ಕಾರ ಪರದಾಡ್ತಾ ಇದೆ. ನಾಳೆ ಸಾರಿಗೆ ಮುಷ್ಕರ ಇರುತ್ತೆ, ಹಾಗಾಗಿ ಎಂದಿನಂತೆ ಬಸ್ ಸಂಚಾರ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸೇವೆ ಮಾತ್ರ ಹಾಗೆ ಇರುತ್ತೆ, ಮುಂದುವರಿಯುತ್ತೆ. ರಾತ್ರಿ ಬಸ್ ಕ್ಯಾನ್ಸಲ್ ಇರಲ್ಲ, ಬಸ್ ಇರುತ್ತೆ ರಾತ್ರಿ. ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸಂಚಾರ ಇರುತ್ತೆ. ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯೋದಕ್ಕೆ ನಿರ್ಧಾರ ಮಾಡಿದ್ದಾವೆ ಸಂಘಟನೆಗಳು. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆ ಸ್ಥಗಿತಗೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸೋದಕ್ಕೆ ಮುಂದಾಗಿದ್ದಾವೆ ಸಂಘಟನೆಗಳು. ತಮ್ಮ ಹಲವು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು ಅಂತ ಕೋರಿ ಅನಿರ್ದಿಷ್ಟಾವಧಿ ಮುಷ್ಕರ, ಮುಖ್ಯಮಂತ್ರಿಗಳ ಜೊತೆಗಿನ ಮಾತುಕತೆ ವಿಫಲವಾಯಿತು ಅಂತ ಹೇಳ್ತಾ ಇದ್ದಾವೆ ಸಂಘಟನೆಗಳು. ಆದ್ರೆ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೇವೆ ಅಂತ ಭರವಸೆ ಕೊಟ್ಟರೂ ಕೂಡ ಮುಷ್ಕರವನ್ನ ಮುಂದುವರಿಸ್ತಾ ಇದ್ದಾರೆ. ನಾಳೆ ನಾಲ್ಕು ನಿಗಮಗಳ ಸರ್ಕಾರಿ ಬಸ್ಗಳು ಬಂದ್ ಆಗತ್ತೆ. IT BT ಕಂಪನಿಗಳಿಗೆ ವರ್ಕ್ ಫ್ರಮ್ ಹೋಮ್ ಮಾಡಬೇಕಾಗತ್ತೆ. ಯಾಕಂತಂದ್ರೆ ಈ ಬಸ್ ಸೌಲಭ್ಯ ಇರೋದಿಲ್ಲ. KSRTC BMTC ಬಸ್ಗಳನ್ನ ಹೈರ್ ಮಾಡಿರ್ತಕ್ಕಂಥ, ಸಾರಿಗೆ ಮಾಧ್ಯಮವಾಗಿ ಹೈರ್ ಮಾಡಿರ್ತಕ್ಕಂಥ IT BT ಕಂಪನಿಗಳು ಜೊತೆಗೆ ಇತರೆ IT BT ಕಂಪನಿಗಳ ಎಂಪ್ಲಾಯಿಗಳು ಹೇಗೂ ಈ ಬಸ್ನಲ್ಲಿ ಯಾರೆಲ್ಲ ಪ್ರಯಾಣ ಮಾಡ್ತಾರೆ ನಾಳೆ ಹೋಗಕ್ಕಾಗಲ್ಲ. ಹಂಗಾಗಿ ವರ್ಕ್ ಫ್ರಮ್ ಹೋಮ್ ಕೊಡ್ಬೇಕಾಗತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಲೈವ್ ಕನೆಕ್ಟ್ ಆಗಿದ್ದಾರೆ. ದೀಪ್ತಿ, ಏನಾಗುತ್ತೆ ನಾಳೆ ಮುಷ್ಕರ ಯಾವ ರೀತಿನಲ್ಲಿ ನಡೆಯುತ್ತೆ, ಯಾವ ರೀತಿನಲ್ಲಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ? ಇದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಜನಗಳಿಗೆ ಇದರಿಂದ ಎಷ್ಟೆಲ್ಲ ತೊಂದರೆ ಆಗತ್ತೆ, ಮತ್ತೆ ಕೋರ್ಟ್ ಆರ್ಡರ್ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಆ ವಿಚಾರವಾಗಿ ನಿಗಮಗಳು ಏನು ನಿರ್ಧಾರವನ್ನ ಕೈಗೊಳ್ತಾ ಇದ್ದಾವೆ, ಎಷ್ಟೊತ್ತಿಂದ ನಾಳೆ ಬೆಳಗ್ಗೆ ಈ ಬಂದ್ ಆರಂಭ ಆಗುತ್ತೆ? ದೀಪ್ತಿ.
ಶ್ರೀಲಕ್ಷ್ಮಿ, ನಾನೀಗ ಮೆಜೆಸ್ಟಿಕ್ KSRTC bus ನಿಲ್ದಾಣದಲ್ಲಿದ್ದೀನಿ. ಯಥಾ ಪ್ರಕಾರ ರಾತ್ರಿಯ ಬಸ್ ಸೇವೆಯನ್ನ ಕೊಡೋದಕ್ಕೆ ನೌಕರರು ನಿರ್ಧಾರವನ್ನ ಮಾಡಿದ್ದಾರೆ. ಆದ್ರೆ ನಾಳೆ ಬೆಳಿಗ್ಗೆ ನಂತರ ಯಾವುದೇ ಕಾರಣಕ್ಕೂ ಸೇವೆಯನ್ನ ನೀಡೋದಿಲ್ಲ, ಮುಷ್ಕರಕ್ಕೆ ಇಳಿತೀವಿ ಅಂತನೂ ಕೂಡ ತೀರ್ಮಾನವನ್ನ ಈಗಾಗಲೇ ಮಾಡಿರುವಂತದ್ದು. ಇನ್ನು ಸರಾಸರಿ ರಾಜ್ಯದಲ್ಲಿ ನಲವತ್ಮೂರು ಲಕ್ಷಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಈ ಬಸ್ ಸೇವೆಯನ್ನ ಪಡಿತಾರೆ. ಅಂತವರಿಗೆ ನಾಳೆ ನಾಳೆಯಿಂದನೇ ತೊಂದರೆ ಶುರುವಾಗುತ್ತೆ. ಯಾಕಂದ್ರೆ ಬೆಳಿಗ್ಗೆ ಆರು ಗಂಟೆಯಿಂದನೂ ಕೂಡ ಬಸ್ ಇರೋದಿಲ್ಲ. ಈಗಿನ ರಾತ್ರಿ ಬಸ್ ಸೇವೆ ಏನಿದೆ ಇದೆಲ್ಲನೂ ಕೂಡ ಇವತ್ತಿಂದ ಆಪರೇಟ್ ಆಗುತ್ತೆ. ಅಂದ್ರೆ ಇವತ್ತು ರಾತ್ರಿ ಆಪರೇಟ್ ಆಗುತ್ತೆ. ನಾಳೆ ನಂತರ ಡಿಪೋದಲ್ಲಿ ಬಸ್ ಹೊರಗೆ ಬರೋದಕ್ಕೆ ಯಾವುದೇ ರೀತಿಯಾಗಿ ತೆಗಿಬಾರ್ದು ಅಂತ ಹೇಳಿ ಸೂಚನೆಯನ್ನ ನಿರ್ಧಾರವನ್ನ ಮಾಡಲಾಗಿದೆ. ಇನ್ನು ಒಟ್ಟು ನಿತ್ಯ ಬಿಎಂಟಿಸಿಗೂ ಕೂಡ ದೊಡ್ಡ ಹೊಡೆತವನ್ನ ಬೀಳುತ್ತೆ. ಯಾಕಂದ್ರೆ ನಲವತ್ಮೂರು ಲಕ್ಷ ಪ್ರಯಾಣಿಕರು ಓಡಾಟ ಮಾಡ್ತಾರೆ. ಬಿಎಂಟಿಸಿಯಲ್ಲಿ ಆರ್ ಸಾವಿರದ ಒಂಬೈನೂರು BMTC ಬಸ್ ಇದೆ. ಮತ್ತೊಂದ್ ಕಡೆ KSRTC ಅಂತ ನೋಡಿದಾಗ ಎಂಟ್ ಸಾವಿರದ ನಲವತ್ನಾಲ್ಕು KSRTC ಬಸ್ಗಳಿದೆ. ಓ ಪ್ರತಿದಿನ ಪ್ರಯಾಣಿಕರು ನಲವತ್ತು ಲಕ್ಷ ಜನ ಪ್ರಯಾಣವನ್ನ ಮಾಡ್ತಾರೆ. ಹಾಗೆ ಎನ್ ಡಬ್ಲ್ಯೂ ಆರ್ ಟಿ ಸಿಯಲ್ಲಿ ಒಟ್ಟು ಎಂಟ್ ಸಾವಿರದ ನಲವತ್ನಾಲ್ಕು ಬಸ್ಗಳಿದೆ. ಪ್ರಯಾಣಿಕರ ಸಂಖ್ಯೆ ನಲವತ್ತು ಲಕ್ಷ ಇದೆ. ಹಾಗೆ ಕೆಕೆಆರ್ ಟಿ ಸಿಯಲ್ಲೂ ಕೂಡ ನಾಲ್ಕು ಸಾವಿರದ ಆರ್ನೂರ ಎಂಬತ್ತು ಬಸ್ಗಳಿದೆ. ಪ್ರಯಾಣಿಕರು ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಜನ ಪ್ರಯಾಣವನ್ನ ಮಾಡ್ತಾರೆ. ಎಲ್ಲರಿಗೂ ಕೂಡ ನಾಳೆಯಿಂದ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಕೆಲವು ಪ್ರದೇಶಗಳಲ್ಲಿ, ಕೆಲವು ಊರುಗಳಲ್ಲಿ ಈಗಾಗಲೇ ನೈಟ್ ಬಸ್ ಸೇವೆಯನ್ನ ಕೂಡ ನಾವು ನಿಲ್ಲಿಸ್ತೀವಿ ಅಂತ ಹೇಳಿ ಸಾಕಷ್ಟು ಬಸ್ಗಳನ್ನ ಕೂಡ ನಿಲ್ಸಿರುವಂತದ್ದು. ಎಲ್ಲೋ ಒಂದ್ ಕಡೆ ಸರ್ಕಾರ ವಿಫಲ ಆಗಿದೆ ಸಾರಿಗೆ ನೌಕರರ ಬೇಡಿಕೆಯನ್ನ ಈಡೇರಿಸುವಲ್ಲಿ. ಕೇಳ್ತಾ ಇರುವಂತದ್ದು ಕೇವಲ ಎರಡೇ, ಅದು ನ್ಯಾಯಯುತವಾದಂತಹ ಬೇಡಿಕೆ. ತಮಗೆ ಬರ್ಬೇಕಾದಂತಹ ಬಾಕಿ ವೇತನವನ್ನ ಕೊಡಿ, ಜೊತೆಗೆ ವೇತನ ಪರಿಷ್ಕರಣೆಯನ್ನ ಮಾಡಿ ಅಂತ. ಇದೆರಡನ್ನ ಮಾಡದೆ ಸರ್ಕಾರ ಇಲ್ಲ ನಿಮಗೆ ಕೊಡ್ಲೇಬೇಕಾಗಿಲ್ಲ, ಮುಂದೆ ನೋಡೋಣ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದೆ. ಸಿಎಂ ಕೂಡ ಅದೇ ರೀತಿಯಾಗಿ ವರ್ತಿಸ್ತಿದ್ದಾರೆ. ಹೀಗಾಗಿ ಈ ಬಾರಿ ಆಕ್ರೋಶಗೊಂಡಿರುವಂತಹ ನೌಕರರು, ಮುಖಂಡರು ನಾವು ಮುಷ್ಕರವನ್ನ ಮಾಡಿಯೇ ತೀರ್ತೀವಿ ಅಂತ ಹೇಳಿ ಮುಂದಾಗಿರುವಂತದ್ದು, ತೀರ್ಮಾನವನ್ನ ಮಾಡಿರುವಂತದ್ದು. ಮತ್ತೊಂದ್ ಕಡೆ ಸರ್ಕಾರ ಪ್ಲಾನ್ ಬಿ ಅನ್ನ ಮಾಡ್ಕೊಂಡಿದೆ. ಒಂದು ವೇಳೆ ಎಲ್ಲಾ ಸರ್ಕಾರಿ ಸೇವೆ ಬಸ್ಗಳು ಕೂಡ ನಿಂತ್ರೆ ಮತ್ತೊಂದ್ ಕಡೆ ಖಾಸಗಿ ಬಸ್ಗಳನ್ನ ಇಳಿಸೋಣ ಅಂತ. ಆದ್ರೆ ಅಲ್ಲೊಂದು ಚಾಲೆಂಜ್ ಎದುರಾಗುತ್ತೆ. ಯಾಕಂದ್ರೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಫ್ರೀಯಾಗಿ ಓಡ್ತಾ ಓಡಾಡ್ತಾ ಇದ್ದಾರೆ. ನಾಳೆ ಖಾಸಗಿ ಬಸ್ ಬಂದ್ರೆ ಯಾವ ರೀತಿಯಾಗಿ ಟಿಕೆಟ್ ಹಂಚಿಕೆ ಆಗುತ್ತೆ, ಫ್ರೀ ಕೊಡ್ಬೇಕಾ, ದುಡ್ಡು ಕೊಟ್ಟು ಓಡಾಡ್ಬೇಕಾ ಅನ್ನೋ ಒಂದು ಕನ್ಫ್ಯೂಷನ್ ಕೂಡ ಇದೆ. ಅದನ್ನ ಯಾವ ರೀತಿಯಾಗಿ ಸರ್ಕಾರ ಸಾಲ್ವ್ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಇನ್ನು ಮತ್ತೊಂದ್ ಕಡೆ ಪಿಟಿಷನರು ಸ್ಟೇ ಆರ್ಡರ್ ಅನ್ನ ಕೂಡ ತಂದಿದ್ದಾರೆ. ಆದ್ರೆ ಇದು ಕೇವಲ ಸೂಚನೆ ಆಗಿದೆ, ಎಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಮಾಡಿಲ್ಲ ನೀವು ಮುಷ್ಕರವನ್ನ ವಾಪಸ್ ಪಡಿಬೇಕು ಅಂತ ಹೇಳಿ. ಹೀಗಾಗಿ ಸಾರಿಗೆ ಮುಖಂಡರು ನಾಳೆ ಬೆಳಿಗ್ಗೆ ಅಂದ್ರೆ ಅವರು ಕೂಡ ವಕೀಲರ ಮೂಲಕ ಒಂದು ಒಂದು ಇದನ್ನ ತರೋಣ ಅಂತ ಹೇಳಿ ಆ ಒಂದು ತೀರ್ಮಾನವನ್ನ ಕೂಡ ಮಾಡಿದ್ದಾರೆ. ಈಗಾಗಲೇ ರಾತ್ರಿಗೆ ಬರುವಂತಹ ಪ್ರಯಾಣಿಕರೆಲ್ಲ ಬಂದಿದ್ದಾರೆ, ಅವರು ಬಸ್ಗಳಲ್ಲಿ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಅವರನ್ನ ಕೇಳೋಣ ಯಾವ ರೀತಿಯಾಗಿ ಅಂದ್ರೆ ಈಗಿನ ಬಸ್ಸಿನ ಸೇವೆ ಯಾವ ರೀ ಸರ್ ಎಲ್ಲಿಗೆ ಹೋಗ್ಬೇಕು ಅಂತ?
ಅನಂತಪುರ.
ಸೊ ಬಸ್ strike ಇದೆ ಅಂತ ಇದ್ದಾರೆ.
मालूम नहीं, इधर आए आने के बाद अ, मुझे मालूम हो गया। अब बस strike है नहीं, कल से है। अच्छा, thank you.
So ಅವ್ರು ಹೇಳ್ತಾ ಇದ್ರು ಮ- ಮಾಲೂಮ್ ನಹಿ ಅಂದ್ರೆ ನನ್ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ನಾಳೆಯಿಂದನೂ ಕೂಡ ಇದೆ ಅಂತ. ಸಾಕಷ್ಟು ಜನ ಊರಿಗೆ ಹೋಗ್ಬೇಕಾದವರೆಲ್ಲ ಕೂಡ ಆ, ಬಂದಿದ್ದಾರೆ. ಇವಾಗ ಹೋಗೋದೇನೋ ಹೋಗ್ಬಿಡ್ತಾರೆ, ಆದ್ರೆ ನಾಳೆ ಬರ್ಬೇಕಾದ್ರೆ ಯಾವ ಪರಿಸ್ಥಿತಿ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ರು ಕೂಡ ಆಲೋಚನೆಯನ್ನ ಮಾಡ್ತಾ ಇರುವಂತದ್ದು.
Okay right
ಎಲ್ಲೋ ಒಂದ್ ಕಡೆ ಆ, ವ- ಪ್ರಯಾಣಿಕರಿಗೂ ಕೂಡ ಆತಂಕ ಇದೆ, ಹೋಗುವಂತದ್ದು ಹೋಗ್ತೀವಿ, ಬರ್ಬೇಕು.
ಓಕೆ ನಾಳೆ ಕರ್ನಾಟಕದಲ್ಲಿ ಬಸ್ ಬಂದ್ ಗ್ಯಾರಂಟಿ. ನಾಲ್ಕು ನಿಗಮದ ಸರ್ಕಾರಿ ಬಸ್ಗಳು ಬಂದ್ ಮಾಡ್ತಾ ಇದ್ದಾವೆ, ಬಂದ್ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೌಕರರ ಬೇಡಿಕೆಯನ್ನ ಈಡೇರಿಸುವುದಕ್ಕೆ ಸರ್ಕಾರ ಪರದಾಡ್ತಾ ಇದೆ. ಖಜಾನೆಯಲ್ಲಿ ಮೊದಲೇ ಹಣ ಇಲ್ಲ, ನೌಕರರ ಬೇಡಿಕೆ ಈಡೇರಲ್ಲ. ಬೇಡಿಕೆ ಈಡೇರಿಕೆಗೆ ಇತ್ತ ಕಡೆ ಸಾರಿಗೆ ನೌಕರರು ಪಟ್ಟು ಹಿಡಿದಿದ್ದಾರೆ. ಕರ್ನಾಟಕದಲ್ಲಿ ನಾಳೆ ಸಾರಿಗೆ ಮುಷ್ಕರ, ಬಸ್ ಬಂದ್. KSRTC BMTC ಬಸ್ಗಳು ಇರಲ್ಲ. ನೌಕರರ ಬೇಡಿಕೆಯನ್ನು ಈಡೇರಿಸೋದಕ್ಕೆ ಸರ್ಕಾರ ಪರದಾಡ್ತಾ ಇದೆ. ಖಜಾನೆಯಲ್ಲಿ ಹಣ ಇಲ್ಲ, ನೌಕರರ ಬೇಡಿಕೆ ಈಡೇರಲ್ಲ. ಹತ್ತತ್ರ ಸಾವಿರ ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಇನ್ನು ಎಷ್ಟು ಅಂತ. ಒಟ್ನಲ್ಲಿ ಅಷ್ಟನ್ನ ಈಡೇರಿಸೋದಕ್ಕೆ ಸರ್ಕಾರ ಪರದಾಡ್ತಾ ಇದೆ. ನಾಳೆ ಸಾರಿಗೆ ಮುಷ್ಕರ ಇರುತ್ತೆ, ಹಾಗಾಗಿ ಎಂದಿನಂತೆ ಬಸ್ ಸಂಚಾರ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸೇವೆ ಮಾತ್ರ ಹಾಗೆ ಇರುತ್ತೆ, ಮುಂದುವರಿಯುತ್ತೆ. ರಾತ್ರಿ ಬಸ್ ಕ್ಯಾನ್ಸಲ್ ಇರಲ್ಲ, ಬಸ್ ಇರುತ್ತೆ ರಾತ್ರಿ. ಮೆಜೆಸ್ಟಿಕ್ ನಿಂದ ರಾತ್ರಿ ಬಸ್ ಸಂಚಾರ ಇರುತ್ತೆ. ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಇಳಿಯೋದಕ್ಕೆ ನಿರ್ಧಾರ ಮಾಡಿದ್ದಾವೆ ಸಂಘಟನೆಗಳು. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಸೇವೆ ಸ್ಥಗಿತಗೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸೋದಕ್ಕೆ ಮುಂದಾಗಿದ್ದಾವೆ ಸಂಘಟನೆಗಳು. ತಮ್ಮ ಹಲವು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು ಅಂತ ಕೋರಿ ಅನಿರ್ದಿಷ್ಟಾವಧಿ ಮುಷ್ಕರ, ಮುಖ್ಯಮಂತ್ರಿಗಳ ಜೊತೆಗಿನ ಮಾತುಕತೆ ವಿಫಲವಾಯಿತು ಅಂತ ಹೇಳ್ತಾ ಇದ್ದಾವೆ ಸಂಘಟನೆಗಳು. ಆದ್ರೆ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೇವೆ ಅಂತ ಭರವಸೆ ಕೊಟ್ಟರೂ ಕೂಡ ಮುಷ್ಕರವನ್ನ ಮುಂದುವರಿಸ್ತಾ ಇದ್ದಾರೆ. ನಾಳೆ ನಾಲ್ಕು ನಿಗಮಗಳ ಸರ್ಕಾರಿ ಬಸ್ಗಳು ಬಂದ್ ಆಗತ್ತೆ. IT BT ಕಂಪನಿಗಳಿಗೆ ವರ್ಕ್ ಫ್ರಮ್ ಹೋಮ್ ಮಾಡಬೇಕಾಗತ್ತೆ. ಯಾಕಂತಂದ್ರೆ ಈ ಬಸ್ ಸೌಲಭ್ಯ ಇರೋದಿಲ್ಲ. KSRTC BMTC ಬಸ್ಗಳನ್ನ ಹೈರ್ ಮಾಡಿರ್ತಕ್ಕಂಥ, ಸಾರಿಗೆ ಮಾಧ್ಯಮವಾಗಿ ಹೈರ್ ಮಾಡಿರ್ತಕ್ಕಂಥ IT BT ಕಂಪನಿಗಳು ಜೊತೆಗೆ ಇತರೆ IT BT ಕಂಪನಿಗಳ ಎಂಪ್ಲಾಯಿಗಳು ಹೇಗೂ ಈ ಬಸ್ನಲ್ಲಿ ಯಾರೆಲ್ಲ ಪ್ರಯಾಣ ಮಾಡ್ತಾರೆ ನಾಳೆ ಹೋಗಕ್ಕಾಗಲ್ಲ. ಹಂಗಾಗಿ ವರ್ಕ್ ಫ್ರಮ್ ಹೋಮ್ ಕೊಡ್ಬೇಕಾಗತ್ತೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಲೈವ್ ಕನೆಕ್ಟ್ ಆಗಿದ್ದಾರೆ. ದೀಪ್ತಿ, ಏನಾಗುತ್ತೆ ನಾಳೆ ಮುಷ್ಕರ ಯಾವ ರೀತಿನಲ್ಲಿ ನಡೆಯುತ್ತೆ, ಯಾವ ರೀತಿನಲ್ಲಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ? ಇದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಜನಗಳಿಗೆ ಇದರಿಂದ ಎಷ್ಟೆಲ್ಲ ತೊಂದರೆ ಆಗತ್ತೆ, ಮತ್ತೆ ಕೋರ್ಟ್ ಆರ್ಡರ್ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಆ ವಿಚಾರವಾಗಿ ನಿಗಮಗಳು ಏನು ನಿರ್ಧಾರವನ್ನ ಕೈಗೊಳ್ತಾ ಇದ್ದಾವೆ, ಎಷ್ಟೊತ್ತಿಂದ ನಾಳೆ ಬೆಳಗ್ಗೆ ಈ ಬಂದ್ ಆರಂಭ ಆಗುತ್ತೆ? ದೀಪ್ತಿ.
ಶ್ರೀಲಕ್ಷ್ಮಿ, ನಾನೀಗ ಮೆಜೆಸ್ಟಿಕ್ KSRTC bus ನಿಲ್ದಾಣದಲ್ಲಿದ್ದೀನಿ. ಯಥಾ ಪ್ರಕಾರ ರಾತ್ರಿಯ ಬಸ್ ಸೇವೆಯನ್ನ ಕೊಡೋದಕ್ಕೆ ನೌಕರರು ನಿರ್ಧಾರವನ್ನ ಮಾಡಿದ್ದಾರೆ. ಆದ್ರೆ ನಾಳೆ ಬೆಳಿಗ್ಗೆ ನಂತರ ಯಾವುದೇ ಕಾರಣಕ್ಕೂ ಸೇವೆಯನ್ನ ನೀಡೋದಿಲ್ಲ, ಮುಷ್ಕರಕ್ಕೆ ಇಳಿತೀವಿ ಅಂತಾನೂ ಕೂಡ ತೀರ್ಮಾನವನ್ನ ಈಗಾಗಲೇ ಮಾಡಿರುವಂತದ್ದು. ಇನ್ನು ಸರಾಸರಿ ರಾಜ್ಯದಲ್ಲಿ ನಲವತ್ಮೂರು ಲಕ್ಷಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಈ ಬಸ್ ಸೇವೆಯನ್ನ ಪಡಿತಾರೆ. ಅಂತವರಿಗೆ ನಾಳೆ ನಾಳೆಯಿಂದನೇ ತೊಂದರೆ ಶುರುವಾಗುತ್ತೆ. ಯಾಕಂದ್ರೆ ಬೆಳಿಗ್ಗೆ ಆರು ಗಂಟೆಯಿಂದನೂ ಕೂಡ ಬಸ್ ಇರೋದಿಲ್ಲ. ಈಗಿನ ರಾತ್ರಿ ಬಸ್ ಸೇವೆ ಏನಿದೆ ಇದೆಲ್ಲನೂ ಕೂಡ ಇವತ್ತಿಂದ ಆಪರೇಟ್ ಆಗುತ್ತೆ. ಅಂದ್ರೆ ಇವತ್ತು ರಾತ್ರಿ ಆಪರೇಟ್ ಆಗುತ್ತೆ. ನಾಳೆ ನಂತರ ಡಿಪೋದಲ್ಲಿ ಬಸ್ ಹೊರಗೆ ಬರೋದಕ್ಕೆ ಯಾವುದೇ ರೀತಿಯಾಗಿ ತೆಗಿಬಾರ್ದು ಅಂತ ಹೇಳಿ ಸೂಚನೆಯನ್ನ ನಿರ್ಧಾರವನ್ನ ಮಾಡಲಾಗಿದೆ. ಇನ್ನು ಒಟ್ಟು ನಿತ್ಯ ಬಿಎಂಟಿಸಿಗೂ ಕೂಡ ದೊಡ್ಡ ಹೊಡೆತವನ್ನ ಬೀಳುತ್ತೆ. ಯಾಕಂದ್ರೆ ನಲವತ್ಮೂರು ಲಕ್ಷ ಪ್ರಯಾಣಿಕರು ಓಡಾಟ ಮಾಡ್ತಾರೆ. ಬಿಎಂಟಿಸಿಯಲ್ಲಿ ಆರ್ ಸಾವಿರದ ಒಂಬೈನೂರು BMTC ಬಸ್ ಇದೆ. ಮತ್ತೊಂದ್ ಕಡೆ KSRTC ಅಂತ ನೋಡಿದಾಗ ಎಂಟ್ ಸಾವಿರದ ನಲವತ್ನಾಲ್ಕು KSRTC ಬಸ್ಗಳಿದೆ. ಪ್ರತಿದಿನ ಪ್ರಯಾಣಿಕರು ನಲವತ್ತು ಲಕ್ಷ ಜನ ಪ್ರಯಾಣವನ್ನ ಮಾಡ್ತಾರೆ. ಹಾಗೆ ಎನ್ ಡಬ್ಲ್ಯೂ ಆರ್ ಟಿ ಸಿಯಲ್ಲಿ ಒಟ್ಟು ಎಂಟ್ ಸಾವಿರದ ನಲವತ್ನಾಲ್ಕು ಬಸ್ಗಳಿದೆ. ಪ್ರಯಾಣಿಕರ ಸಂಖ್ಯೆ ನಲವತ್ತು ಲಕ್ಷ ಇದೆ. ಹಾಗೆ ಕೆಕೆಆರ್ಟಿಸಿಯಲ್ಲೂ ಕೂಡ ನಾಲ್ಕು ಸಾವಿರದ ಆರ್ನೂರ ಎಂಬತ್ತು ಬಸ್ಗಳಿದೆ. ಪ್ರಯಾಣಿಕರು ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಜನ ಪ್ರಯಾಣವನ್ನ ಮಾಡ್ತಾರೆ. ಎಲ್ಲರಿಗೂ ಕೂಡ ನಾಳೆಯಿಂದ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಕೆಲವು ಪ್ರದೇಶಗಳಲ್ಲಿ, ಕೆಲವು ಊರುಗಳಲ್ಲಿ ಈಗಾಗಲೇ ನೈಟ್ ಬಸ್ ಸೇವೆಯನ್ನ ಕೂಡ ನಾವು ನಿಲ್ಲಿಸ್ತೀವಿ ಅಂತ ಹೇಳಿ ಸಾಕಷ್ಟು ಬಸ್ಗಳನ್ನ ಕೂಡ ನಿಲ್ಲಿಸಿರುವಂತದ್ದು. ಎಲ್ಲೋ ಒಂದ್ ಕಡೆ ಸರ್ಕಾರ ವಿಫಲ ಆಗಿದೆ ಸಾರಿಗೆ ನೌಕರರ ಬೇಡಿಕೆಯನ್ನ ಈಡೇರಿಸುವಲ್ಲಿ. ಕೇಳ್ತಾ ಇರುವಂತದ್ದು ಕೇವಲ ಎರಡೇ, ಅದು ನ್ಯಾಯಯುತವಾದಂತಹ ಬೇಡಿಕೆ. ತಮಗೆ ಬರ್ಬೇಕಾದಂತಹ ಬಾಕಿ ವೇತನವನ್ನ ಕೊಡಿ, ಜೊತೆಗೆ ವೇತನ ಪರಿಷ್ಕರಣೆಯನ್ನ ಮಾಡಿ ಅಂತ. ಇದೆರಡನ್ನ ಮಾಡದೆ ಸರ್ಕಾರ ಇಲ್ಲ ನಿಮಗೆ ಕೊಡ್ಲೇಬೇಕಾಗಿಲ್ಲ, ಮುಂದೆ ನೋಡೋಣ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದೆ. ಸಿಎಂ ಕೂಡ ಅದೇ ರೀತಿಯಾಗಿ ವರ್ತಿಸ್ತಿದ್ದಾರೆ. ಹೀಗಾಗಿ ಈ ಬಾರಿ ಆಕ್ರೋಶಗೊಂಡಿರುವಂತಹ ನೌಕರರು, ಮುಖಂಡರು ನಾವು ಮುಷ್ಕರವನ್ನ ಮಾಡಿಯೇ ತೀರ್ತೀವಿ ಅಂತ ಹೇಳಿ ಮುಂದಾಗಿರುವಂತದ್ದು, ತೀರ್ಮಾನವನ್ನ ಮಾಡಿರುವಂತದ್ದು. ಮತ್ತೊಂದ್ ಕಡೆ ಸರ್ಕಾರ ಪ್ಲಾನ್ ಬಿ ಅನ್ನ ಮಾಡ್ಕೊಂಡಿದೆ. ಒಂದು ವೇಳೆ ಎಲ್ಲಾ ಸರ್ಕಾರಿ ಸೇವೆ ಬಸ್ಗಳು ಕೂಡ ನಿಂತ್ರೆ ಮತ್ತೊಂದ್ ಕಡೆ ಖಾಸಗಿ ಬಸ್ಗಳನ್ನ ಇಳಿಸೋಣ ಅಂತ. ಆದ್ರೆ ಅಲ್ಲೊಂದು ಚಾಲೆಂಜ್ ಎದುರಾಗುತ್ತೆ. ಯಾಕಂದ್ರೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಫ್ರೀಯಾಗಿ ಓಡ್ತಾ ಓಡಾಡ್ತಾ ಇದ್ದಾರೆ. ನಾಳೆ ಖಾಸಗಿ ಬಸ್ ಬಂದ್ರೆ ಯಾವ ರೀತಿಯಾಗಿ ಟಿಕೆಟ್ ಹಂಚಿಕೆ ಆಗುತ್ತೆ, ಫ್ರೀ ಕೊಡ್ಬೇಕಾ, ದುಡ್ಡು ಕೊಟ್ಟು ಓಡಾಡ್ಬೇಕಾ ಅನ್ನೋ ಒಂದು ಕನ್ಫ್ಯೂಷನ್ ಕೂಡ ಇದೆ. ಅದನ್ನ ಯಾವ ರೀತಿಯಾಗಿ ಸರ್ಕಾರ ಸಾಲ್ವ್ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಇನ್ನು ಮತ್ತೊಂದ್ ಕಡೆ ಪಿಟಿಷನರು ಸ್ಟೇ ಆರ್ಡರ್ ಅನ್ನ ಕೂಡ ತಂದಿದ್ದಾರೆ. ಆದ್ರೆ ಇದು ಕೇವಲ ಸೂಚನೆ ಆಗಿದೆ, ಎಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಮಾಡಿಲ್ಲ ನೀವು ಮುಷ್ಕರವನ್ನ ವಾಪಸ್ ಪಡಿಬೇಕು ಅಂತ ಹೇಳಿ. ಹೀಗಾಗಿ ಸಾರಿಗೆ ಮುಖಂಡರು ನಾಳೆ ಬೆಳಿಗ್ಗೆ ಅಂದ್ರೆ ಅವರು ಕೂಡ ವಕೀಲರ ಮೂಲಕ ಒಂದು ಒಂದು ಇದನ್ನ ತರೋಣ ಅಂತ ಹೇಳಿ ಆ ಒಂದು ತೀರ್ಮಾನವನ್ನ ಕೂಡ ಮಾಡಿದ್ದಾರೆ. ಈಗಾಗಲೇ ರಾತ್ರಿಗೆ ಬರುವಂತಹ ಪ್ರಯಾಣಿಕರೆಲ್ಲ ಬಂದಿದ್ದಾರೆ, ಅವರು ಬಸ್ಗಳಲ್ಲಿ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಅವರನ್ನ ಕೇಳೋಣ ಯಾವ ರೀತಿಯಾಗಿ ಅಂದ್ರೆ ಈಗಿನ ಬಸ್ಸಿನ ಸೇವೆ ಯಾವ ರೀ ಸರ್ ಎಲ್ಲಿಗೆ ಹೋಗ್ಬೇಕು ಅಂತ?
अनंतपुरा। हाँ,
ಸೊ ಬಸ್ strike ಇದೆ ಅಂತ ಇದ್ದಾರೆ.
मालूम नहीं, इधर आए आने के बाद अ, मुझे मालूम हो गया। अब बस strike है नहीं, कल से है। अच्छा, thank you.
So ಅವ್ರು ಹೇಳ್ತಾ ಇದ್ರು ಮಾಲೂಮ್ ನಹಿ ಅಂದ್ರೆ ಗೊತ್ತಿಲ್ಲ ಅದ್ರ ಬಗ್ಗೆ, ಸೊ ನಾಳೆಯಿಂದನೂ ಕೂಡ ಇದೆ ಅಂತ. ಸಾಕಷ್ಟು ಜನ ಊರಿಗೆ ಹೋಗ್ಬೇಕಾದವರೆಲ್ಲ ಕೂಡ ಬಂದಿದ್ದಾರೆ. ಇವಾಗ ಹೋಗೋದೇನೋ ಹೋಗ್ಬಿಡ್ತಾರೆ, ಆದ್ರೆ ನಾಳೆ ಬರ್ಬೇಕಾದ್ರೆ ಯಾವ ಪರಿಸ್ಥಿತಿ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ರು ಕೂಡ ಆಲೋಚನೆಯನ್ನ ಮಾಡ್ತಾ ಇರುವಂತದ್ದು.
Okay, right,
ಎಲ್ಲೋ ಒಂದ್ ಕಡೆ ಪ್ರಯಾಣಿಕರಿಗೂ ಕೂಡ ಆತಂಕ ಇದೆ, ಹೋಗುವಂತದ್ದು ಹೋಗ್ತೀವಿ ಬರ್ಬೇಕು.
ಓಕೆ.